ಆದಂತಹ ಐತಿಹಾಸಿಕ ಪಂಚಮಸಾಲಿ ಮೀಸಲಾತಿ ಹೋರಾಟದ ಸುವರ್ಣ ವಿಧಾನಸೌಧಕ್ಕೆ ಮಹಾಮುತ್ತಿಗೆ ಚಳವಳಿಯಲ್ಲಿ ಸರ್ಕಾರದ ಕುಮ್ಮಕ್ಕಿನಿಂದ ಪೊಲೀಸರು ನಮ್ಮ ಸಮುದಾಯದ ಮೇಲೆ ಮಾರಣಾಂತಿಕವಾಗಿ ಹಲ್ಲೆ ಮಾಡಿ ದೌರ್ಜನ್ಯ ಮಾಡಿದ್ದಾರೆ. ಈ ಘಟನೆಯಿಂದ ಇಡೀ ಸಮಾಜ ಇವತ್ತು ನೊಂದೋಗಿದೆ, ಬೆಂದೋಗಿದೆ. ಇದುವರೆಗೂ ಸರ್ಕಾರ ಕ್ಷಮಾಪಣೆ ಕೇಳಿಲ್ಲ, ಆ ಪೊಲೀಸ್ ಅಧಿಕಾರಿಗಳು ಸಸ್ಪೆಂಡ್ ಮಾಡಿಲ್ಲ. ಈ ಕಾರಣಕ್ಕೋಸ್ಕರವಾಗಿ ನೊಂದಂಥ ನಮಗೆ ಇದರೊಂದಿಗೆ ಮುಖ್ಯಮಂತ್ರಿಗಳು ಅಧಿವೇಶನದಲ್ಲಿ ಮೀಸಲಾತಿಯನ್ನು ಕೊಡುವುದಿಲ್ಲ ಎಂದು ನಮಗೆಲ್ಲರಿಗೂ ಒಂದು ರೀತಿಯಾಗಿ ನಂಬಿಕೆಗೆ ದ್ರೋಹ ಮಾಡಿದ ಪರಿಣಾಮವಾಗಿ ಇನ್ನು ಜನರ ಬಳಿಗೆ ಹೋಗಬೇಕು, ಪ್ರತಿ ಹಳ್ಳಿಯಲ್ಲಿ ಹೋಗಿ ಸರ್ಕಾರ ಮಾಡಿರ್ತಕ್ಕಂಥ ರೀತಿ ನೀತಿಗಳನ್ನು ವಿವರಿಸುವಂಥದ್ದು, ಯಾವ ರೀತಿಯಾಗಿ ಗುರಿಯನ್ನು ಈಡೇರಿಸಬೇಕು ಅಂತೇಳಿ ಅವರ ಬಳಿ ಕೇಳುವಂಥದ್ದು, ನಮ್ಮ ನಿರ್ಧಾರಗಳನ್ನು ಪ್ರಕಟಿಸುವೋಸ್ಕರವಾಗಿ ಲಿಂಗಾಯತ ಪಂಚಮಸಾಲಿ ಎಂಟನೇ ಹಂತದ ಚಳುವಳಿಯನ್ನು ಕೂಡಲ ಸಂಗಮ ಕ್ಷೇತ್ರದಲ್ಲಿ ಸಂಕ್ರಾಂತಿ ಶುಭ ಸಂದರ್ಭದಲ್ಲಿ ಇವತ್ತು ಆರಂಭಗೊಂಡಿದೆ. ಇದಕ್ಕೆ ಪ್ರತಿಜ್ಞಾ ಕ್ರಾಂತಿ ಅಭಿಯಾನ ಅಂತ, ಶಾಂತಿಯಾಗಿರ್ತಕ್ಕಂಥ ಪಂಚಮಸಾಲಿಗಳನ್ನು ಕ್ರಾಂತಿ ಮಾಡಲಿಕ್ಕೆ ಸರ್ಕಾರ ಇವತ್ತು ಪರೋಕ್ಷವಾಗಿ ಕಾರಣವಾಗಿದೆ. ಆಗ ಪ್ರತಿ ಹಳ್ಳಿಯಲ್ಲಿ ಕನಿಷ್ಠ ಹದಿನೆಂಟು ಸಾವಿರ ಹಳ್ಳಿಗಳಿಗೆ ನಾನು ತಿರುಗ್ತೀನಿ. ಸುಮಾರು ಎರಡುನೂರಕ್ಕಿಂತ ಹೆಚ್ಚು ವಿಧಾನಸಭಾ ಕ್ಷೇತ್ರಕ್ಕೂ ನಾನು ಪ್ರವಾಸ ಮಾಡ್ತೀನಿ, ಎಲ್ಲ ಭಾಗಕ್ಕೆ ಹೋಗ್ತೀನಿ. ಜನರಿಗೆ ಸರ್ಕಾರ ನಡೆಸ್ಕೊಂಡ ರೀತಿ ಬಗ್ಗೆ ಮನವರಿಕೆ ಮಾಡಿಕೊಡ್ತೀನಿ. ಜನ ಏನು ಸಲಹೆ ಕೊಡೋ ಸಲಹೆ ಕೇಳ್ಕೊಂಡು ನನ್ನ ನಿರ್ಧಾರಗಳನ್ನು ಪ್ರಕಟಿಸಬೇಕು. ಯಾಕೆ ಮುಖ್ಯಮಂತ್ರಿಗಳು ಮೀಸಲಾತಿ ಕೊಡೋದಿಲ್ಲ ಅಂತೇಳಿ ಅನೌನ್ಸ್ ಮಾಡಿಬಿಟ್ಟಿದ್ರು, ಸಂವಿಧಾನ ವಿರೋಧಿ ಅಂತ ನಮ್ಮ ಮೇಲೆ ತಪ್ಪು ಕಲ್ಪನೆ ಮೂಲಕ ಅನೌನ್ಸ್ ಮಾಡಿದ್ದಾರೆ. ಮತ್ತೆ ಅವ್ರ ಮನೆ ಬಾಲಿಗೆ ಹೋಗಿ ಮೀಸಲಾತಿ ಕೊಡ್ರಿ ಅಂತ ಹೇಳಕ್ಕೆ ಹೋಗಲ್ಲ. ಅದೇ ಜನರ ಬಳಿಗೆ ಹೋಗಿ ನ್ಯಾಯ ಕೇಳ್ತೀನಿ, ಜನ ತೀರ್ಮಾನವನ್ನು ಕೇಳಿ ನನ್ನ ನಿರ್ಧಾರಗಳನ್ನು ಪ್ರಕಟಗೊಳಿಸ್ತೀನಿ. ಆ ಮೂಲಕವಾಗಿ ನಮಗೆ ಯಾರು ಈ ಪ್ರತಿಜ್ಞಾ ಕ್ರಾಂತಿ ಅಭಿಯಾನದ ಪ್ರತಿ ಬಾದಲು ಪ್ರಮಾಣ ವಚನ ಬೋಧಿಸ್ತೇನೆ ನಾನು. ಯಾರು ನಮ್ಮ ಮೀಸಲಾತಿ ಹೋರಾಟಕ್ಕೆ ಮಾರಣಾಂತಿಕ ಹಲ್ಲೆಗೆ ಕಾರಣಕರ್ತರಾಗಿದ್ದರೋ ಅವರಿಗೆ ನಾವು ರಾಜಕೀಯವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ ಎಲ್ಲ ಸಂದರ್ಭದಲ್ಲಿ ನಾವು ಅಸಹಕಾರ ಕೊಡ್ತೀವಿ. ಯಾರು ನಮಗೆ ಹೃದಯ ಕೊಡ್ತಾರೋ, ಯಾರು ನಮಗೆ ಮೀಸಲಾತಿ ಕೊಡ್ತೀವಿ ಅಂತೇಳಿ ಘೋಷಣೆ ಮಾಡ್ತಾರೋ ಅಂಥವ್ರನ್ನ ರಾಜಕೀಯವಾಗಿ, ಸಾಮಾಜಿಕ, ಆರ್ಥಿಕ ನಾವು ಸಹಕಾರ ಕೊಡ್ತೀವಿ ಅಂತೇಳಿ ಈ ರೀತಿ ಪ್ರತಿ ಹಳ್ಳಿಲ್ಲ ಮಂದಿಗೆ ಪ್ರತಿಜ್ಞೆಯನ್ನು ಪ್ರಮಾಣ ಮಾಡಿಸಿ ಈ ಹೋರಾಟವನ್ನು ಇನ್ನಷ್ಟು ಗಟ್ಟಿಗೊಳಿಸುವಂಥ ಕ್ರಾಂತಿ ಹೋರಾಟಕ್ಕೆ ಇವತ್ತು ಬಸವಣ್ಣವರ ಕ್ರಾಂತಿ ಭೂಮಿಯಿಂದನೇ ಚಾಲನೆ ಕೊಡಲಾಗ್ತದೆ. ಈ ನಿಟ್ಟಿನಲ್ಲಿ ಸರ್ಕಾರ ನಾನು ಅವ್ರ ಬಳಿಗೆ ಹೋಗೋದಿಲ್ಲ, ನಮಗೆ ಅವಮಾನ ಮಾಡಿದ್ದಾರೆ, ಅಧಿವೇಶನದಲ್ಲೇ ಮೀಸಲಾತಿ ಕೊಡಲ್ಲ ಸಿ ಎಂ ಅವರು ಅಂತ ಹೇಳ್ಬಿಟ್ಟಿದ್ದಾರೆ. ಅವ್ರು ಎಲ್ಲಿವರೆಗೂ ಸರ್ಕಾರ ಮೀಸಲಾತಿ ಕೊಡ್ತೀವಂತ ಗೆಜೆಟ್ ನೋಟಿಫಿಕೇಶನ್ ಕೊಡ್ತಾರೋ ಅಲ್ಲಿವರೆಗೂ ನಾವು ಹೋರಾಟವನ್ನು ಪ್ರತಿ ಹಳ್ಳಿಯಲ್ಲಿ ಹೋರಾಟ ಶುರು ಮಾಡ್ತೀವಿ. ಈಗಂತ ಅವ್ರು ಕೊಡಲ್ಲ ಅಂದ್ಬಿಟ್ಟಾರೆ. ನಾಳೆ ಒಂದು ವೇಳೆ ದೇವರು ಅವ್ರು ಒಳ್ಳೆ ಬುದ್ಧಿ ಕೊಟ್ಟು ಕೊಡುವಂಥ ತೀರ್ಮಾನ ಮಾಡಿದರೆ ಅದೇ ಹಳ್ಳಿಯಿಂದಲೇ ಅವ್ರಿಗೆ ಹೋಗಿ ಒಂದು ಹಾರ ಹಾಕಿ ಸನ್ಮಾನ ಮಾಡಿಬರ್ತೀವಿ. ಹಾಗಾಗಿ ನಿರಂತರವಾಗಿರ್ತಕ್ಕಂಥ ಹೋರಾಟ ಪ್ರತಿ ಹಳ್ಳಿಯಲ್ಲಿ ಶುರು ಮಾಡ್ತೀವಿ. ಪ್ರತಿ ಹಳ್ಳಿಯಲ್ಲಿ ಸಭೆ ಮಾಡ್ತೀನಿ. ಪ್ರತಿ ಹಳ್ಳಿ ನಮ್ಮ ಸಮಾಜದವ್ರು ಕೂಡಿ ಸಭೆ ಮಾಡಿ ಅಲ್ಲಿ ಪ್ರತಿಜ್ಞೆ ವಿಧಿ ಬೋಧನೆ ಮಾಡ್ತೀನಿ. ಆಮೇಲೆ ತಾಲೂಕು ಮಟ್ಟದಲ್ಲಿ, ವಿಧಾನಸಭಾ ಕ್ಷೇತ್ರ ಮಟ್ಟದಲ್ಲಿ ಸಮಾವೇಶ ಮಾಡ್ತೀನಿ. ಹಿಂಗೆ ಕರ್ನಾಟಕದ ಎಲ್ಲ ವಿಧಾನಸಭಾ ಕ್ಷೇತ್ರ
ಏನ್ ಸಂದೇಶ, ಏನ್ ಸಂದೇಶ, ಅವ್ರಿಗೆ ಏನು ಕರೆ ಕೊಡ್ತೀರಿ?
ಕರೆಗೆ ಏನಪ್ಪ ಅಂದ್ರೆ ಇದು ಸರ್ಕಾರ ನಡ್ಕೊಂಡ ರೀತಿ ಬಗ್ಗೆ ಮನವರಿಕೆ ಮಾಡಿಕೊಡ್ತೀನಿ. ಮತ್ತು ಯಾರು ನಮಗೆ ಮೀಸಲಾತಿ ವಿಚಾರದಲ್ಲಿ ಲಾಠಿ, ಬೂಟು, ಏಟು ಕೊಟ್ಟಾರೋ ಅಂಥವ್ರಿಗೆ ನಾವು ಯಾವ ರೀತಿ ಅಸಹಕಾರ ಕೊಡಬೇಕು, ನಮ್ಮನ್ನು ಯಾರು ಪ್ರೀತಿಯಿಂದ ಕಾಣ್ತಾರೋ, ನಮ್ಮ ಮೀಸಲಾತಿನ ಕೊಡ್ತೀವಿ ಅಂತ ಯಾರು ಮುಂದೆ ಬರ್ತಾರೋ ಅಂಥವ್ರು ಯಾವ ರೀತಿ ಸಹಕಾರ ಕೊಡ್ಬೇಕು ಅನ್ನೋದನ್ನು ಜನ ಜೊತೆ ಚರ್ಚೆ ಮಾಡಿಕೊಂಡು ಕೊನೆಯ ಒಂದು ನಿರ್ಧಾರವನ್ನು ನಾನು ಪ್ರಕಟಗೊಳಿಸ್ತೀನಿ.
ಚಾಲನೆ ಕೊಡಲಾಗಿದೆ. ಚಾಲನೆ ಕೊಟ್ಟು ನಮ್ಮ ಜನ ಕೆಲವರು ವಾರಣಾ ವಿಧಾನಸಭಾ ಕ್ಷೇತ್ರದಲ್ಲಿ ಶುರು ಮಾಡೋಣಕತ್ತಾರೆ, ಕೆಲವರು ಗಡಿಭಾಗ ಮಹಾರಾಷ್ಟ್ರ ಗಡಿಭಾಗದ ತಾಲೂಕಲ್ಲಿ ಶುರು ಮಾಡೋಣಕತ್ತಾರೆ. ಆದಷ್ಟು ಬೇಗ ಆ ತಾಲೂಕನ್ನು ನಿರ್ಧಾರ ಮಾಡಿಕೊಂಡು ಆ ತಾಲೂಕಿನ ಎಲ್ಲ ಹಳ್ಳಿಗೂ ಭೇಟಿ ಕೊಡ್ತೀವಿ. ಒಂದು ದಿನಕ್ಕೆ ಕನಿಷ್ಠ ನಾಲ್ಕು ಹಳ್ಳಿನ ಭೇಟಿ ಕೊಟ್ಟು ತಾಲೂಕು ಪ್ರತಿ ವಿಧಾನಸಭಾ ಕ್ಷೇತ್ರದಲ್ಲಿ ಸಮಾವೇಶ ಮಾಡ್ತೀವಿ. ಆ ಮೂಲಕವಾಗಿ ನ್ಯಾಯವನ್ನು ಪಡೆಯುವಂಥ ಪ್ರಯತ್ನ. ಅಷ್ಟರೊಳಗೆ ಸರ್ಕಾರ ಕಣ್ಣು ತೆರೆದು ಮೀಸಲಾತಿ ಕೊಟ್ಟರೆ ಅವ್ರ ಪುಣ್ಯ, ಕೊಡದೆ ಹೋದರೆ ಜನರ ಸಂಘಟನೆ ಆಗ್ತಾರೆ ಅಂತ ನಮ್ಮ ಚೈತ್ರ ಯಾತ್ರೆ ನಾವು ಮುಂದುವರಿಸ್ತೀವಿ.
ಅದರಿಗೆ ಹೇಳಿದ್ರೆ ನೀವು ಯಾರು
ಅದಕ್ಕೆ ನಾನು ಅವರು ಸರ್ಕಾರದ ಆಂತರಿಕ ವಿಚಾರ, ಅವ್ರು ಯಾರು ಮಾಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ. ಇದ್ದಂಥವ್ರು ನಮಗೆ ಮೀಸಲಾತಿ ಕೊಡಲಿಲ್ಲ, ಆಗೋರು ಸಹ ಒಂದಿನ ಬಂದು ಮೀಸಲಾತಿ ನಾ ಕೊಡ್ತೀನಿ ಅಂತೇಳಿ ನಮಗೆ ಭರವಸೆ ಕೊಡಲಿಲ್ಲ. ಈಗ ಆ ಇದ್ದವರಾಗಿರ್ಬೋದು, ಆಗೋರಾಗಿರ್ಬೋದು, ಯಾರ ಬಗ್ಗೆ ನಮಗೆ ವಿಶ್ವಾಸ ಉಳ್ಕೊಂಡಿಲ್ಲ. ಆಗ್ಬೇಕನ್ನೋಂಥವ್ರು ಸಹ ಮುಖ್ಯಮಂತ್ರಿಗಳ ಸಭೆಯಲ್ಲಿ ನಮಗೆ ಭಾಳ ಅಸಹ್ಯವಾಗಿ ಮಾತಾಡಿದರು, ಆ ನೋವಿನಿಂದ ಮಾತಾಡಿದರು. ಅವ್ರ ಬಗ್ಗೆ ನಮ್ಮ ಕಣ್ಣು ನಂಬಿಕೆ ಕಳ್ಕೊಂಡಿವಿ. ಇದ್ದವ್ರು ಹಿಂಗೆ ಮಾತಾಡಿದ್ರು. ಹಂಗಾಗಿ ಯಾರ ಮೇಲೆ ಸಹ ನಾವು ಭರವಸೆನ ಈಗಿರುವಂಥ ಅವಧಿ ಒಳಗೆ ದೇವ್ರ ಅದಕ್ಕೆ ಒಳ್ಳೆಯ ಮುಖ್ಯಮಂತ್ರಿಗಳನ್ನು ಯಾವ ಮುಂದೆ ಯಾವಾಗ ಕೊಡ್ತಾರೋ ಗೊತ್ತಿಲ್ಲ, ಯಾವಾಗ ಕೊಡ್ತಾರೋ ಯಾವ ಸರ್ಕಾರ ಕೊಟ್ಟು ಗೊತ್ತಿಲ್ಲ. ನಮ್ಮ ಮೀಸಲಾತಿ ಕೊಡೋಂಥ ಒಳ್ಳೆಯ ಮುಖ್ಯಮಂತ್ರಿ ಯಾರು ಸಿಗ್ತಾರೋ ಅವ್ರು ಸಿಗೋವರೆಗೂ ಪ್ರಾಮಾಣಿಕವಾಗಿ ಜನರ ಬಳಿ ನ್ಯಾಯ ಕೇಳ್ಕೊಂಡು ದೇವರ ಪ್ರಾರ್ಥನೆ ಮಾಡ್ತಾ ಹೋರಾಟ ಮಾಡ್ತೀವಿ.
ಈಗ ಹಳ್ಳಿ.
ಇನ್ನಷ್ಟು ಅಪ್ಡೇಟ್ಗಳಿಗಾಗಿ ಫಾಲೋ ಮಾಡಿ Vijayadhwani news.